ಕಾರಣ. ನಾನು ಪ್ರಸ್ತಾವಿಸಲಿರುವ ಮುಂದಿನ ಪ್ರಕರಣ ಜಲಗಾರರ ಹುಡುಗನೊಬ್ಬನಿಗೆ ಸಂಬಂಧಿಸಿದ್ದು. ತಲಾಟಿಯಾಗಿ ನೇಮಕಗೊಂಡಿದ್ದೇ ಅವನ ದುರ್ಭಾಗ್ಯವಾಗಿತ್ತು. ಪರ್ಮಾರ್ ಕಾಳಿದಾಸ್ ಶಿವರಾಮ್ ಎಂಬುದು ಅವನ ಹೆಸರು. ಶ್ರೀ ಇಂದುಲಾಲ್ ಯಾಜಿಕ್ ಅವರ ಅಧ್ಯಕ್ಷತೆಯಲ್ಲಿ ಮುಂಬಯಿಯಲ್ಲಿ ನಡೆದ ಸಾರ್ವಜನಿಕ ಸಭೆಯಲ್ಲಿ ಪರ್ಮಾ ಕಾಳಿದಾಸ್ ಶಿವರಾಮ್ ಏನು ಹೇಳಿದ ಎಂಬುದನ್ನು ನಾನು ಓದಿ ಹೇಳಬಯಸುತ್ತೇನೆ. ಆ ಸಭೆಯಲ್ಲಿ ನಾನೂ ಇದ್ದೆ. ಅವನ ಕಥೆಯನ್ನು ಕೇಳಿ ನನ್ನ ಯುದ್ಧದಲ್ಲಿ ಭಾಗವಹಿಸುವ ಬಗ್ಗೆ ಎರಡು ಇಪ್ಪತ್ತು ಯೂರೋ ಹೃದಯ ಮಮ್ಮಲ ಮರುಗಿತು. ಇಡೀ ಪ್ರಕರಣವನ್ನು ಲಿಖಿತ ರೂಪದಲ್ಲಿ ಬರೆದುಕೊಡುವಂತೆ ನಾನು ಅವನಿಗೆ ಹೇಳಿದೆ. ಅವನು ನನಗೆ ಬರೆದುಕೊಟ್ಟಿದ್ದನ್ನು ನಾನಿಲ್ಲಿ ಭಾಷಾಂತರಿಸಿದ್ದೇನೆ ಅಷ್ಟೇ. ಆ ಕಥೆ ಹೀಗಿದೆ. ನಾನು ಒಂದು ಸಾವಿರದ ಒಂಬೈನೂರ ಮೂವತ್ಮೂರರಲ್ಲಿ ಅಂತಿಮ ವರ್ನಾಕ್ಯುಲರ್ ಪರೀಕ್ಷೆಯಲ್ಲಿ ಉತ್ತೀರ್ಣನಾದೆ. ನಾನು ನೇಯ ತರಗತಿಯವರೆಗೆ ಇಂಗ್ಲಿಷ್ ಭಾಷೆಯನ್ನು ಅಭ್ಯಾಸ ಮಾಡಿದ್ದೇನೆ. ಅಧ್ಯಾಪಕನ ಕೆಲಸಕ್ಕಾಗಿ ಮುಂಬಯಿ ಪುರಸಭೆಯ ಶಾಲಾ ಸಮಿತಿಗೆ ಅರ್ಜಿಯನ್ನು ಸಲ್ಲಿಸಿದೆ. ಹುದ್ದೆ ಇಲ್ಲದೆ ಇದ್ದುದರಿಂದ ಆ ಪ್ರಯತ್ನದಲ್ಲಿ ನಾನು ವಿಫಲನಾದೆ. ಆ ಬಳಿಕ ತಲಾಟಿಯ ಹುದ್ದೆಗಾಗಿ ಅಹಮದಾಬಾದಿನ ಹಿಂದುಳಿದ ವರ್ಗಗಳ ಅಧಿಕಾರಿಗಳಿಗೆ ಅರ್ಜಿಯನ್ನು ಸಲ್ಲಿಸಿದೆ. ಈ ಬಾರಿ ನಾನು ಯಶಸ್ವಿಯಾದೆ. ಕೈರಾ ಜಿಲ್ಲೆಯ ಬೋರ್ಸಾದ್ ತಾಲ್ಲೂಕಿನ ಮಾಮ್ಲತ್ತಾರ್ ಅವರ ಕಚೇರಿಯಲ್ಲಿ ಹತ್ತೊಂಬತ್ತು ಫೆಬ್ರವರಿ ಒಂದು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ನನ್ನನ್ನು ತಲಾಟಿಯಾಗಿ ನೇಮಿಸಲಾಯಿತು. ನನ್ನ ಕುಟುಂಬದವರು ಮೂಲತಃ ಗುಜರಾತಿನಿಂದಲೇ ಬಂದವರಾಗಿದ್ದರೂ ಹಿಂದೆಂದೂ ನಾನು ಗುಜರಾತ್ನಲ್ಲಿ ವಾಸ ಮಾಡಿರಲಿಲ್ಲ. ಇದೇ ಅಲ್ಲಿಗೆ ಹೋಗುವ ಮೊದಲ ಸಂದರ್ಭವಾಗಿತ್ತು. ಅಂತೆಯೇ ಸರ್ಕಾರಿ ಕಚೇರಿಗಳಲ್ಲಿ ಅಸ್ಪೃಶ್ಯತೆ ಆಚರಣೆಯಲ್ಲಿದೆ ಎಂಬುದು ನನಗೆ ಗೊತ್ತಿರಲಿಲ್ಲ. ಮೇಲಾಗಿ ನಾನು ಹರಿಜನ ಸಮುದಾಯಕ್ಕೆ ಸೇರಿದವನೆಂಬುದನ್ನು ನನ್ನ ಅರ್ಜಿಯಲ್ಲಿಯೇ ಉಲ್ಲೇಖಿಸಲಾಗಿತ್ತು. ಹೀಗಾಗಿ ನಾನು ಯಾರೆಂಬುದು ನಾನು ಅಲ್ಲಿಗೆ ಹೋಗುವ ಮೊದಲೇ ಕಚೇರಿಯಲ್ಲಿನ ನನ್ನ ಸಹೋದ್ಯೋಗಿಗಳಿಗೆ ಗೊತ್ತಿರುತ್ತದೆಂದು ನಾನು ನಿರೀಕ್ಷಿಸಿದ್ದೆ. ಆದ್ದರಿಂದ ತಲಾಟಿ ಹುದ್ದೆಯ ಕಾರ್ಯಭಾರವನ್ನು ವಹಿಸಿಕೊಳ್ಳಲು ನಾನು ಖುದ್ದಾಗಿ ಹಾಜರಾದಾಗ ಮಾಮ್ಲತ್ತಾರ್ ಕಚೇರಿಯಲ್ಲಿ ಕರಣಿಕನೊಬ್ಬನ ವರ್ತನೆ ನನಗೆ ಆಶ್ಚರ್ಯವನ್ನುಂಟು ಮಾಡಿತು. ಆ ಕರಣಿಕ ತಿರಸ್ಕಾರದಿಂದ ನನ್ನನ್ನು ಪ್ರಶ್ನಿಸಿದ, ಯಾರು ನೀನು? ನಾನೆಂದೆ, ಸ್ವಾಮಿ, ನಾನೊಬ್ಬ ಹರಿಜನ. ಅವನೆಂದ, ಹೋಗು ಇಲ್ಲಿಂದ, ದೂರದಲ್ಲಿ ನಿಂತುಕೋ. ನನಗೆ ಇಷ್ಟು ಹತ್ತಿರವಾಗಿ ಬಂದು ನಿಲ್ಲಲು ನಿನಗೆ ಅದೆಷ್ಟು ಧೈರ್ಯ? ನೀನು ಕಚೇರಿಯಲ್ಲಿದ್ದೀಯೇ? ಹೊರಗೆಲ್ಲಾದರೂ ಆಗಿದ್ದರೆ ನಿನ್ನನ್ನು ಆರು ಸಲ ಒದ್ದು ಹಾಕುತ್ತಿದ್ದೆ. ಇಲ್ಲಿಗೆ ಸೇವೆ ಸಲ್ಲಿಸಲು ಬರಬೇಕಾದರೆ ಆದಂಥ ಧಾರ್ಷ್ಟ್ಯ ನಿನಗೆ. ಆ ಬಳಿಕ ನನ್ನ ಪ್ರಮಾಣ ಪತ್ರಗಳನ್ನು ಮತ್ತು ತಲಾಟಿಯಾಗಿ ನನ್ನ ನೇಮಕಾತಿಯ ಆದೇಶವನ್ನು ನೆಲದ ಮೇಲೆ ಹಾಕುವಂತೆ ಹೇಳಿದ. ಆಮೇಲೆ ಅವನು ಅವುಗಳನ್ನೆತ್ತಿಕೊಂಡ. ಬೋರ್ಸಾದ್ನಲ್ಲಿನ ಮಾಮ್ತ್ರ ಅವರ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದ ಅವಧಿಯಲ್ಲಿ ಕುಡಿಯುವ ನೀರಿಗಾಗಿ ನಾನು ತುಂಬಾ ಪರದಾಡಬೇಕಾಗಿ ಬಂತು. ಕಚೇರಿಯ ವರಾಂಡಾದಲ್ಲಿ ಕುಡಿಯುವ ನೀರಿನ ಡಬ್ಬಾಗಳನ್ನು ಇರಿಸಲಾಗಿತ್ತು. ಆ ನೀರಿನ ಡಬ್ಬಾಗಳ ಮೇಲ್ವಿಚಾರಣೆಗಾಗಿ ಒಬ್ಬ ನೀರು ಸರಬರಾಜುಗಾರನಿದ್ದ. ಕರಣಿಕರಿಗೆ ಬೇಕೆನಿಸಿದಾಗಲೆಲ್ಲ ನೀರನ್ನು ತಂದು ಹಾಕುವುದು ಅವನ ಕರ್ತವ್ಯವಾಗಿತ್ತು. ನೀರು ಸರಬರಾಜುಗಾರ ಇಲ್ಲದೆ ಇದ್ದಾಗ ಡಬ್ಬದಿಂದ ನೀರನ್ನು ಬಗ್ಗಿಸಿಕೊಂಡು ಅವರು ಕುಡಿಯಬಹುದಾಗಿತ್ತು. ನನಗೆ ಇದು ಸಾಧ್ಯವೇ ಇರಲಿಲ್ಲ. ನಾನು ಆ ಡಬ್ಬಗಳನ್ನು ಮುಟ್ಟುವಂತಿರಲಿಲ್ಲ. ಏಕೆಂದರೆ ನಾನು ಮುಟ್ಟಿದರೆ ನೀರಿಗೆ ಮೈಲಿಗೆಯಾಗಿ ಬಿಡುತ್ತಿತ್ತು. ಹೀಗಾಗಿ ನಾನು ನೀರು ಸರಬರಾಜುಗಾರನ ಕೃಪೆಗಾಗಿ ಕಾದಿರಬೇಕಾಗುತ್ತಿತ್ತು. ನನ್ನ ಉಪಯೋಗಕ್ಕೆಂದು ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರೆಹಗಳು ಭಾಷಣಗಳು ಸಂಪುಟ ಮೈನಸ್ ಎರಡು. ತುಕ್ಕು ಹಿಡಿದ ಲೋಟವೊಂದನ್ನಿರಿಸಲಾಗಿತ್ತು. ನನ್ನನ್ನು ಬಿಟ್ಟು ಬೇರೆ ಯಾರೂ ಅದನ್ನು ಮುಟ್ಟುವಂತೆಯೂ ಇರಲಿಲ್ಲ, ತೊಳೆಯುವಂತೆಯೂ ಇರಲಿಲ್ಲ. ಆ ನೀರು ಸರಬರಾಜು ಮಾಡುವ ಆಲೋಚನೆ ಆ ನೀರು ಸರಬರಾಜುಗಾರನಿಗೆ ಇಷ್ಟವಾಗುತ್ತಿರಲಿಲ್ಲ. ನಾನು ನೀರಿಗಾಗಿ ಬರುತ್ತಿದ್ದೇನೆಂಬುದನ್ನು ಕಂಡೊಡನೆಯೇ ಅವನು ಅಲ್ಲಿಂದ ತಪ್ಪಿಸಿಕೊಂಡು ಹೋಗುತ್ತಿದ್ದ. ಇದರ ಪರಿಣಾಮವಾಗಿ ನಾನು ನೀರಿಲ್ಲದೆಯೇ ಇರಬೇಕಾಗುತ್ತಿತ್ತು. ನನಗೆ ಕುಡಿಯಲು ಏನೂ ಇರದಿದ್ದಂಥ ದಿನಗಳ ಸಂಖ್ಯೆಯೂ ಕಡಿಮೆಯಾಗಿರುತ್ತಿರಲಿಲ್ಲ. ನಾನು ಗುಜರಾತ್ನಲ್ಲಿ ವಾಸ ಮಾಡಿರಲಿಲ್ಲ. ನನ್ನ ನಿವಾಸದ ಬಗ್ಗೆಯೂ ನನಗೆ ಇಂಥವೇ ಕಷ್ಟಗಳಿದ್ದವು. ಬೋರ್ಸಾದ್ನಲ್ಲಿ ನಾನು ಅಪರಿಚಿತನಾಗಿದ್ದೆ. ಸವರ್ಣೀಯ ಹಿಂದೂಗಳು ಯಾರೂ ನನಗೆ ಮನೆಯನ್ನು ಬಾಡಿಗೆಗೆ ಕೊಡಲು ಸಿದ್ಧರಿರಲಿಲ್ಲ. ಕರಣಿಕನಂತೆ ಬಾಳುವ ನನ್ನ ಪ್ರಯತ್ನ ಇಷ್ಟವಾಗದೇ ಇದ್ದಂಥ ಹಿಂದೂಗಳನ್ನು ಅಸಂತುಷ್ಟಗೊಳಿಸಬೇಕಾಗುತ್ತದಲ್ಲ ಎಂಬ ಭಯದಿಂದಾಗಿ ಬೋರ್ಸಾದ್ನಲ್ಲಿನ ಅಸ್ಪೃಶ್ಯರು ನನಗೆ ನಿವಾಸ ಸೌಕರ್ಯವನ್ನು ಒದಗಿಸಲು ಸಿದ್ಧರಾಗಿರಲಿಲ್ಲ. ಊಟ ತಿಂಡಿಗಳಿಗೆ ಸಂಬಂಧಿಸಿದಂತೆ ಇನ್ನೂ ಹೆಚ್ಚಿನ ಕಷ್ಟಗಳು ನನಗೆ ಎದುರಾಗಿದ್ದವು. ನಾನು ಊಟ ತಿಂಡಿಗಳನ್ನು ಪಡೆದುಕೊಳ್ಳಬಹುದಾಗಿದ್ದಂಥ ಸ್ಥಳವಾಗಲಿ ವ್ಯಕ್ತಿಯಾಗಲಿ ಇರಲಿಲ್ಲ. ಬೆಳಿಗ್ಗೆ ಮತ್ತು ಸಂಜೆ ಭಜಿಯಾಗಳನ್ನು, ಒಂದು ಬಗೆಯ ಕಲಸನ್ನ ಕೊಂಡು ಊರಿನ ಹೊರಗಿನ ಯಾವುದಾದರೂ ಏಕಾಂತದಲ್ಲಿ ಅದನ್ನು ತಿಂದು ಮಾಮ್ಲತ್ದಾರ್ ಅವರ ಕಚೇರಿಯ ವರಾಂಡದ ಜಗಲಿಯ ಮೇಲೆ ರಾತ್ರಿ ನಿದ್ದೆ ಹೋಗುತ್ತಿದ್ದೆ.
ಈ ರೀತಿ ನಾಲ್ಕು ದಿನಗಳನ್ನು ಕಳೆದೆ. ಇದೆಲ್ಲ ನನಗೆ ಅಸಹನೀಯವಾಗಿ ಪರಿಣಮಿಸಿತು. ಆಮೇಲೆ ನಾನು ನನ್ನ ಪೂರ್ವಿಕರ ಊರಾದ ಜಂತಾಲ್ನಲ್ಲಿ ವಾಸ ಮಾಡತೊಡಗಿದೆ. ಅದು ಬೋರ್ಸಾಡ್ಗೆ ಆರು ಮೈಲಿ ದೂರದಲ್ಲಿತ್ತು. ಪ್ರತಿದಿನ ನಾನು ಹನ್ನೆರಡು ಮೈಲಿ ನಡೆಯಬೇಕಾಗುತ್ತಿತ್ತು. ಒಂದೂವರೆ ತಿಂಗಳ ಕಾಲ ಹೀಗೆ ನಾನು ಕಾಲ ಹಾಕಿದೆ. ಆ ಬಳಿಕ ಕೆಲಸವನ್ನು ಕಲಿಸುವ ಸಲುವಾಗಿ ಮಾಮೃತ್ದಾರ್ ಅವರು ನನ್ನನ್ನು ತಲಾಟಿಯೊಬ್ಬನ ಬಳಿಗೆ ಕಳಿಸಿದರು. ಆ ತಲಾಟೆ ಚಿತ್ರಾಲ್, ಕಾನ್ಸೂ ಮತ್ತು ಸಾಜಪುರ್ ಎಂಬ ಮೂರು ಊರುಗಳಲ್ಲಿನ ಕೆಲಸವನ್ನು ನೋಡಿಕೊಳ್ಳುತ್ತಿದ್ದ. ಚೆಂತಾಲ್ ಅವನ ಕೇಂದ್ರ ಕಚೇರಿಯಾಗಿತ್ತು. ನಾನು ಆ ತಲಾಟಿಯೊಂದಿಗೆ ಚಿಂತಾಲ್ನಲ್ಲಿ ಎರಡು ತಿಂಗಳ ಕಾಲ ಇದ್ದೆ. ಆ ಹಳ್ಳಿಯ ಪಟೇಲ ತುಂಬ ದ್ವೇಷ ಪ್ರವೃತ್ತಿಯವನು, ಅಪಮಾನಕಾರಿ ಸ್ವಭಾವದವನೂ ಆಗಿದ್ದ. ಒಮ್ಮೆ ಅವನು ಹೇಳಿದ, ಲೋ ಹೀನ ಮನುಷ್ಯನೇ, ನಿಮ್ಮಪ್ಪ, ನಿಮ್ಮಣ್ಣ ಎಲ್ಲ ಭಂಗಿಗಳು. ಅವರು ಈ ಹಳ್ಳಿಯ ಕಚೇರಿ ಕಸಗುಡಿಸಿಕೊಂಡು ಬಿದ್ದಿದ್ದರು. ನೀನು ನಮಗೆ ಸರಿಸಮಾನ ಅನ್ನುವ ಹಾಗೆ ಕಚೇರಿಯಲ್ಲಿ ಕುಳಿತುಕೊಳ್ಳ ಬಯಸುತ್ತೀಯೇನೋ? ಎಚ್ಚರವಾಗಿ ಈ ಕೆಲಸ ಬಿಟ್ಟು ಬಿಡುವುದೇ ವಾಸಿ. ಹಳ್ಳಿಯ ಜನಸಂಖ್ಯಾ ಸಾರಣಿಯನ್ನು ಸಿದ್ಧಪಡಿಸುವ ಸಲುವಾಗಿ ಒಂದು ದಿವಸ ತಲಾಟಿ ನನ್ನನ್ನು ಸಾಯಿಗ್ಪುರಕ್ಕೆ ಬರಹೇಳಿದ. ನಾನು ಚಿಂತಾಲ್ನಿಂದ ಸಾಯಿಗ್ಪುರಕ್ಕೆ ಹೋದೆ. ಹಳ್ಳಿಯ ಕಚೇರಿಯಲ್ಲಿ ಆ ಪಟೇಲ ಮತ್ತು ತಲಾಟಿ ಏನೋ ಕೆಲಸ ಮಾಡುತ್ತಿದ್ದರು. ನಾನು ಹೋಗಿ ಕಚೇರಿಯ ಬಾಗಿಲ ಬಳಿಯಲ್ಲಿ ನಿಂತುಕೊಂಡು ಅವರಿಗೆ ನಮಸ್ಕಾರ ಹೇಳಿದೆ. ಆದರೆ ಅವರು ನನ್ನನ್ನು ಗಮನಿಸಲೇ ಇಲ್ಲ. ನಾನು ಸುಮಾರು ಹದಿನೈದು ನಿಮಿಷದವರೆಗೆ ಹೊರಗೆ ನಿಂತಿದ್ದೆ. ನನಗಾಗಲೇ ಬಾಳಿನ ಬಗ್ಗೆ ಬೇಸರ ಬಂದುಬಿಟ್ಟಿತ್ತು. ಹಾಗೆ ನನ್ನನ್ನು ನಿರ್ಲಕ್ಷಿಸಿದ್ದು ಹಾಗೂ ಅಪಮಾನಿಸಿದ್ದು ನನಗೆ ಕೋಪವನ್ನು ಯುದ್ಧದಲ್ಲಿ ಭಾಗವಹಿಸುವ ಬಗ್ಗೆ ಎರಡು ತಂದಿತ್ತು. ನಾನು ಅಲ್ಲಿದ್ದ ಕುರ್ಚಿಯೊಂದರ ಮೇಲೆ ಹೋಗಿ ಕುಳಿತೆ. ನಾನು ಕುರ್ಚಿಯ ಮೇಲೆ ಕುಳಿತದ್ದನ್ನು ಕಂಡು ಆ ಪಟೇಲ ಮತ್ತು ತಲಾಟ ನನಗೆ ಏನೊಂದು ಮಾತನ್ನು ಹೇಳದೆ ಸದ್ದಿಲ್ಲದೆ ಅಲ್ಲಿಂದ ಎದ್ದು ಹೋದರು. ಸ್ವಲ್ಪ ಹೊತ್ತಿನ ಬಳಿಕ ಕೆಲವು ಮಂದಿ ಹಳ್ಳಿಯ ಗ್ರಂಥಾಲಯಕ್ಕೆ ಬರತೊಡಗಿದರು. ವಿದ್ಯಾವಂತನಾದ ವ್ಯಕ್ತಿಯೊಬ್ಬ ಆ ಗುಂಪಿನ ಮುಖಂಡನೆಂಬಂತೆ ಏಕೆ ಬಂದ ಎಂಬುದು ನನಗೆ ಅರ್ಥವಾಗಲಿಲ್ಲ. ಆ ಕುರ್ಚಿ ಅವನಿಗೆ ಸೇರಿತ್ತು ಎಂಬುದು ಅನಂತರದಲ್ಲಿ ನನಗೆ ಗೊತ್ತಾಯಿತು. ಅವನು ಬಾಯಿಗೆ ಬಂದಂತೆ ನನ್ನನ್ನು ಬೈಯತೊಡಗಿದ. ಹಳ್ಳಿಯ ಸೇವಕನಾಗಿದ್ದ ರವನಿಯಾನನ್ನು ಉದ್ದೇಶಿಸಿ ಅವನೆಂದ, ಆ ಭಂಗಿ ಕೊಳಕುನಾಯಿಯನ್ನು ಆ ಕುರ್ಚಿಯಲ್ಲಿ ಕುಳಿತುಕೊಳ್ಳಲು ಬಿಟ್ಟವರು ಯಾರು? ರವನಿಯಾ ನನ್ನನ್ನು ಕುರ್ಚಿಯಿಂದ ಎಬ್ಬಿಸಿ ಆ ಕುರ್ಚಿಯನ್ನು ಹೊರಗೆ ಕೊಂಡೊಯ್ದ. ನಾನು ನೆಲದ ಮೇಲೆ ಕುಳಿತುಕೊಂಡೆ. ಆಮೇಲೆ ಆ ಗುಂಪು ಹಳ್ಳಿಯ ಕಚೇರಿಯ ಒಳಗೆ ನುಗ್ಗಿ ನನ್ನನ್ನು ಸುತ್ತುವರಿಯಿತು. ಅದು ಕೋಪದಿಂದ ಕುದಿಯುತ್ತಿದ್ದ ಭಯಂಕರವಾದ ಗುಂಪಾಗಿತ್ತು. ಕೆಲವರು ನನ್ನನ್ನು ಬೈಯುತ್ತಿದ್ದರು. ಕೆಲವರು ಕತ್ತಿಯಿಂದ ನನ್ನನ್ನು ತುಂಡರಿಸುವುದಾಗಿ ಬೆದರಿಕೆ ಹಾಕಿದರು. ನನ್ನನ್ನು ಕ್ಷಮಿಸಬೇಕೆಂದು, ನನ್ನ ಮೇಲೆ ಕರುಣೆಯನ್ನು ತೋರಬೇಕೆಂದು ಅವರನ್ನು ಬಗೆಬಗೆಯಾಗಿ ಬೇಡಿದೆ. ಅದು ಗುಂಪಿನ ಮೇಲೆ ಯಾವುದೇ ಪ್ರಭಾವವನ್ನು ಬೀರಲಿಲ್ಲ. ನನ್ನ ಪ್ರಾಣವನ್ನು ಹೇಗೆ ರಕ್ಷಿಸಿಕೊಳ್ಳಬೇಕು ಎಂಬುದೇ ನನಗೆ ಗೊತ್ತಾಗಲಿಲ್ಲ. ನನಗೆದುರಾಗಿದ್ದ ದುರ್ವಿಧಿಯನ್ನು ಕುರಿತು ಹಾಗೂ ಆ ಗುಂಪೇನಾದರೂ ನನ್ನನ್ನು ಕೊಂದು ಹಾಕಿದರೆ ನನ್ನ ಹೆಣವನ್ನು ಹೇಗೆ ವಿಲೇವಾರಿ ಮಾಡಬೇಕೆಂಬುದನ್ನು ಕುರಿತು ಮಾಮ್ಲತ್ತಾರವರಿಗೆ ಕಾಗದದೊಂದನ್ನು ಬರೆದಿಡಬೇಕೆಂಬ ಆಲೋಚನೆ ನನಗೆ ಹೊಳೆಯಿತು. ತಮಗೆ ವಿರುದ್ಧವಾಗಿ ಮಾಮ್ಲತಾ ಅವರಿಗೆ ವರದಿ ಮಾಡುತ್ತಿದ್ದೇನೆಂಬುದು ಆ ಗುಂಪಿಗೆ ಗೊತ್ತಾದರೆ ಅವರು ಹಿಂದೆಗೆಯಬಹುದೆಂಬುದು ನನ್ನ ಅಳಿಯಾಸೆಯಾಗಿತ್ತು. ನನಗೆ ಒಂದು ಹಾಳೆ ಕಾಗದವನ್ನು ಕೊಡುವಂತೆ ನಾನು ರವನಿಯಾನನ್ನು ಕೇಳಿದೆ. ಅವನು ಅದನ್ನು ಕೊಟ್ಟ. ಆಮೇಲೆ ದಪ್ಪ ಅಕ್ಷರಗಳಲ್ಲಿ ಆ ಕಾಗದದ ಮೇಲೆ ಹೀಗೆಂದು ಬರೆದೆ. ಮುನ್ನೂರ ಇಪ್ಪತ್ತೊಂದು ಮಾಮ್ಲತ್ದಾರ್, ಬೋರ್ಸಾದ್ ತಾಲ್ಲೂಕವರಿಗೆ. ಮಾನ್ಯರೇ, ಪರ್ಮಾರ್ ಕಾಳಿದಾಸ್ ಶಿವರಾಮನ ವಿನಯಪೂರ್ವಕ ವಂದನೆಗಳನ್ನು ದಯವಿಟ್ಟು ಸ್ವೀಕರಿಸಿ. ಕ್ಷುದ್ರ ಮೃತ್ಯುವಿನ ಕೈ ಇಂದು ನನ್ನ ಮೇಲೆ ಎರಗಲಿದೆ ಎಂಬುದನ್ನು ವಿನಯಪೂರ್ವಕವಾಗಿ ತಮ್ಮ ಅವಗಾಹನೆಗೆ ತರಲಷ್ಟೇ ಈ ಪತ್ರ. ನನ್ನ ತಂದೆ ತಾಯಿಗಳ ಮಾತುಗಳನ್ನು ಕೇಳಿದ್ದಿದ್ದರೆ ಹೀಗೆ ಆಗುತ್ತಿರಲಿಲ್ಲ. ನನ್ನ ತಂದೆ ತಾಯಿಗಳಿಗೆ ನನ್ನ ಸಾವಿನ ಬಗ್ಗೆ ದಯವಿಟ್ಟು ತಿಳಿಸುವ ಕೃಪೆ ಮಾಡಿ. ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ.